Hi everyone, welcome to Manvitha vlogs. ನಾವಿವತ್ತು ಈ ಸಿಕಲ್ ಸೆಲ್ ಅನೀಮಿಯ ಅಂದರೇನು, ಈ ಟೆಸ್ಟನ್ನು ನಾವು ಮಕ್ಕಳಿಗೆ ಯಾಕೆ ಮಾಡಿಸ್ಬೇಕು, ಎಲ್ಲಿ ಮಾಡ್ತಾರೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಇನ್ನು ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಕೆಲಸನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಎಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಬೇಕಿತ್ತು. ಇನ್ನು ನಾನು ಮನ್ವಿಗೆ ಅಂತ ಹೇಳಿ ಅಕ್ಕಿ ರೊಟ್ಟಿ ಚಟ್ನಿ ಮಾಡಿದ್ದೆ. ಅವಳಿಗೆ ತಿನ್ನಿಸಿ ರೆಡಿ ಮಾಡೋಣ ಅಂತೇಳಿ ಫಸ್ಟು ತಿನ್ನಿಸ್ದೆ. ಇನ್ನು ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಪ್ರಿಯವಾದ ತೆಂಗಿನಕಾಯಿ ದೀಪ ಹಚ್ಚೋದಕ್ಕೆ ಒಳ್ಳೆ ದಿನ ಅಂತಲೇ ಕೂಡ ಹೇಳ್ಬೋದು. ನೀವು ಇದನ್ನು ಮನೇಲಿ ಕೂಡ ಹಚ್ಬೋದು, ದೇವಸ್ಥಾನಗಳಲ್ಲಿ ಕೂಡ ಹಚ್ಬೋದು. ಮನೇಲೂ ಹಚ್ಚಿದ್ರು ಏನೂ ತೊಂದರೆ ಇಲ್ಲ. ನಿಂಬೆಹಣ್ಣು ದೀಪ ಆದರೆ ಮನೇಲಿ ಹಚ್ಚಬಾರ್ದು ಅಂತ ಹೇಳ್ತಾರೆ. ಆದರೆ ತೆಂಗಿನಕಾಯಿ ದೀಪ ನೀವು ಎಲ್ಲಿ ಬೇಕಾದರೂ ಹಚ್ಬೋದು. ಮನೇಲಿ ಹಚ್ಚೋದ್ರಿಂದ ಶಿವನಿಗೆ ಪ್ರಿಯವಾಗಿದ್ದು ಸೊ ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಇವತ್ತು ಮನೇಲಿ ತೆಂಗಿನ ದೀಪ ಹಚ್ಚಿ ಪೂಜೆ ಮಾಡಿದ್ದೀವಿ. ಇನ್ನು ಮನ್ವಿ ಕೈಲೂ ಪೂಜೆ ಮಾಡ್ಸೋಣ ಅಂತ ಹೇಳಿ ಅವಳ ಕೈಲೂ ಕೂಡ ಪೂಜೆ ಮಾಡಿಸ್ದೆ, ಅವಳು ಮಾಡಿದ್ಲು. ನಾವು ಯಾದಷ್ಟು ಮಕ್ಳಿಗೆ ನಾವು ಏನು ಮಾಡ್ತೀವಿ ಅದನ್ನೇ ಅವರು ನೋಡಿ ಕಲಿಯೋದು. ಸೊ ಆದಷ್ಟು ಅವ್ರಿಗೆ ನಾವು ಶ್ಲೋಕಗಳು ಇದನ್ನೆಲ್ಲ ನಾವು ಹೇಳ್ತಾ ಇದ್ದರೆ ಅವರು ಕೂಡ ನಮಗೂ ಹೇಳಬೇಕು ಅನಿಸಿ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅವಳು ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟಳು. ಇನ್ನು ಅವಳಿಗೂ ಅಂಗನವಾಡಿಗೆ ಟೈಮ್ ಆಗಿತ್ತು. ಸೊ ಒಟ್ಟಿಗೆ ಅವಳನ್ನ ರೆಡಿ ಮಾಡಿ ಬ್ಯಾಗ್ ಕೂಡ ರೆಡಿ ಮಾಡಿ ಒಟ್ಟಿಗೆ ಕರ್ಕೊಂಡು ಬಂದೆ. ರಜೆ ಹಾಕ್ಸಿ ಬೇರೆ ಎಲ್ಲಾದರೂ ದೂರ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಆಲ್ರೆಡಿ ಒಂದು ವಾರದಿಂದ ರಜೆ ಹಾಕಿ ಊರಿಗೆ ಹೊಟ್ಟೋಗಿದ್ವಿ. ಇನ್ನು ಇವತ್ತು ರಜೆ ಹಾಕ್ಸ್ಬಿಟ್ರೆ ಇನ್ನು ತಿರ್ಗಾ ಇನ್ನು ನಾಳೆಯಿಂದ ಅಂಗನವಾಡಿಗೆ ಹೋಗುವಾಗ ಒಂದೇ ಸಮ ಅಳ್ತಾಳೆ, ಆಮೇಲೆ ನಾನು ಹೋಗಲ್ಲ ಅಂತ. ಸೊ ಅದಕ್ಕೆ ಬೇಡ ರಜಾ ಹಾಕ್ಸೋದು ಅಂಥೇಳಿ ಇಲ್ಲೇ ನಮ್ಮ ಚಾಮರಾಜನಗರ ಜಿಲ್ಲೆಯ ಚಾಮರಾಜೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ನೋಡ್ತಾ ಇದ್ದೀರಾ ದೇವಸ್ಥಾನ ಎಷ್ಟು ವಿಶಾಲವಾಗಿ ದೊಡ್ಡದಾಗಿದೆ. ಇದನ್ನು ಅದಕ್ಕೆ ದೊಡ್ಡ ದೇವಸ್ಥಾನ ಅಂತಲೇ ಅಂತಾರೆ ಇಲ್ಲಿ ಜನ. ನೋಡಿ, ಇದೇ ಚಾಮರಾಜೇಶ್ವರಂ. ಇನ್ನು ಒಳಗಡೆ ಉತ್ಸವ ಮೂರ್ತಿ, ಗಣಪತಿ ಮತ್ತು ಶಿವಲಿಂಗಗಳು ಎಲ್ಲ ಇದೆ. ಇನ್ನು ಇದು ಚಾಮುಂಡೇಶ್ವರಿ ದೇವಾಲಯದ ಬಲದ ಭಾಗದಲ್ಲಿದೆ. ಬೆಳಿಗ್ಗೆನೇ ಎಲ್ಲ ಪೂಜೆ ಎಲ್ಲ ಆಗೋಗಿದೆ. ನಾನು ಬಂದಿರೋದು ಸುಮಾರು ಹತ್ತು ಗಂಟೆ ಆಗಿರೋದ್ರಿಂದ ಹಿಂಭಾಗದಲ್ಲಿ ಇಲ್ಲಿ ಸಹಸ್ರಲಿಂಗ ಇದೆ. ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೆ. ಇದ್ರದ್ದು ಪೂಜೆ ಅಭಿಷೇಕ ಎಲ್ಲ ನಿಧಾನಕ್ಕಾಗುತ್ತೆ, ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು. ಒಳಗಡೆ ದೇವಸ್ಥಾನ ತುಂಬ ವಿಶಾಲವಾಗಿದೆ. ಇನ್ನು ದೇವಸ್ಥಾನದ ಎಡಭಾಗದಲ್ಲಿ ಕೆಂಪನಾಜಾಂಬ ದೇವಿ ದೇವಸ್ಥಾನ ಕೂಡ ಇದೆ. ಇನ್ನು ದೇವಸ್ಥಾನದ ಆವರಣದಲ್ಲಿ ದಕ್ಷಿಣಾಮೂರ್ತಿ, ಚಂಡಿಕೇಶ್ವರ, ಕ್ಷೇತ್ರಪಾಲ, ನಾರಾಯಣಸ್ವಾಮಿ ದೇವಸ್ಥಾನಗಳು ಕೂಡ ಇದೆ. ಮತ್ತು ಒಳಗಡೆ ನವಗ್ರಹ ವಿಗ್ರಹಗಳು ಕೂಡ ಇದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಇಲ್ಲಿ ಶಿವನಿಗೆ ವಿಶೇಷವಾದ ಪೂಜೆಗಳು, ಅಭಿಷೇಕ ಎಲ್ಲ ಇರುತ್ತೆ. ಮತ್ತು ಹುಣ್ಣಿಮೆ ದಿನ ಹುಣ್ಣಿಮೆ ತೇರು ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸರಿ ಲೇಟ್ ಆಯಿತು, ಮನ್ವಿನ ಅಂಗನವಾಡಿಗೆ ಬಿಡೋಣ ಅಂತ ಹೋದೆ. ಸೊ ಅಲ್ಲಿ ಹೋದಾಗ ಗೊತ್ತಾಯಿತು, ಅಲ್ಲಿ ಇಬ್ಬರು ಮೂರು ಜನ ನರ್ಸ್ಗಳು ಬಂದಿದ್ದರು ಅಂಗನವಾಡಿಗೆ. ಅವರು ಈ ಸಿಕಲ್ ಸೆಲ್ ಅನೀಮಿಯ ಬಗ್ಗೆ ಹೇಳಿ ಮಕ್ಳಿಗೆಲ್ಲ ಟೆಸ್ಟ್ ಮಾಡ್ತಾಯಿದ್ರು. ನಾನು ಅದನ್ನು ಕೇಳಿದೆ ಏನು ಅಂತ.
ಈ ಸಿಕಲ್ ಸೆಲ್ ಅನೀಮಿಯ ಅಂದರೆ ನಮ್ಮಲ್ಲಿ ರಕ್ತ ಕಣಗಳು ಗುಂಡುಕೆ ಅಂದರೆ ರೌಂಡ್ ಆಗಿರಬೇಕು. ಅದೇ ಕೆಲವು ಮಕ್ಕಳಲ್ಲಿ ಇದು ಚಂದ್ರಾಕೃತಿಯಲ್ಲಿ ಇರುತ್ತಂತೆ. ಆ ಥರ ಇದ್ದರೆ ಏನು ತೊಂದರೆ ಆಗುತ್ತೆ ಅಂದರೆ, ಮಕ್ಕಳು ಬಿದ್ದಾಗ ಆಟ ಆಡ್ತಾ ಇದ್ದಾಗ ಸ್ವಲ್ಪ ರಕ್ತ ಹೋಗೋ ಜಾಗದಲ್ಲಿ ಜಾಸ್ತಿ ರಕ್ತ ಸುರಿಯುತ್ತಂತೆ. ಮತ್ತು ಮಕ್ಕಳಿಗೆ ಮೈಕೈ ನೋವು, ಮೈಕೈ ಊದ್ಕೊಳ್ಳೋದು, ಕೈ ಕಾಲುಗಳೆಲ್ಲ, ಆಮೇಲೆ ನೋವು ಬರೋದು, ಆಮೇಲೆ ಅವ್ರ ಬೆಳವಣಿಗೆ ಕುಂಠಿತ ಆಗೋದು, ಈ ಥರದ್ದೆಲ್ಲ ಆಗುತ್ತಂತೆ. ಅದರಿಂದ ನೀವು ಕೂಡ ಈ ಮಕ್ಕಳಿಗೆ ಈ ಸಿಕಲ್ ಸೆಲ್ ಅನೀಮಿಯಾ ಟೆಸ್ಟನ್ನು ತಪ್ಪದೆ ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡಿಸಿ. ಈ ಟೆಸ್ಟ್ನ ಒಂದು ವರ್ಷದಿಂದ ಆರು ವರ್ಷದ ಒಳಗಿನ ಮಕ್ಕಳಿಗೆ ಈ ಟೆಸ್ಟ್ನ ಮಾಡ್ತಾರೆ. ನಿಮ್ಮ ಹತ್ತಿರದ ಅಂಗನವಾಡಿ ಕೇಂದ್ರಗಳಲ್ಲಿ ಕೇಳಿ ವಿಚಾರಿಸಿ ನೀವು ಕೂಡ ಮಾಡಿಸಿ. ಇದು ಬ್ಲಡ್ ಟೆಸ್ಟ್ ಅಂದರೆ ಸಿರಂಜಲ್ಲಿ ಬ್ಲಡ್ ತಗೊಂಡು ಆ ಥರ ಏನೂ ಇಲ್ಲ. ಜಸ್ಟ್ ಒಂದು ಡ್ರಾಪ್ ಬ್ಲಡ್ಡನ್ನು ಆ ಸಿಕಲ್ ಸೆಲ್ ಅನಿಮಿಯಾ ಕಿಟ್ ಅಂತ ಇರುತ್ತೆ, ಅದಕ್ಕೆ ಹಾಕಿದ್ರೆ ಸಾಕು. ಒಂದು ಡ್ರಾಪ್ ಹಾಕಿದ್ರೆ ರಿಸಲ್ಟ್ ಕೂಡ ಇನ್ಸ್ಟೆಂಟ್ ಒಂದೆರಡು ನಿಮಿಷದಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೂ.
ಇದನ್ನು ಕನ್ನಡದಲ್ಲಿ ಕುಡುಗೋಲು ರಕ್ತಕಣ ರೋಗ ಅಂತ ಹೇಳ್ತಾರೆ.
ಈ ಟೆಸ್ಟ್ ಮಾಡಿಸೋದ್ರಿಂದ ಏನೂ ತೊಂದರೆ ಇಲ್ಲ. ಮನ್ವಿ ಆರಾಮಾಗಿದ್ದಾಳೆ. ನಾ ಮಾಡಿಸಿ ಟೂ ಡೇಸ್ ಆಯಿತು. ನೀವು ಕೂಡ ನಿಮ್ಗೆ ಗೊತ್ತಿರೋರಿಗೆ ಇಲ್ಲ ಈ ವಿಡಿಯೋನ ಶೇರ್ ಮಾಡಿ ಹೇಳಿ. ಇನ್ನು ಮನ್ವಿಗೆ ಬಾಯ್ ಹೇಳಿ ನಾನು ಮನೆ ಕಡೆ ಹೋಗೋಣ ಅಂಥೇಳಿ ಹೊರಟೆ. ಅದಕ್ಕೂ ಮುಂಚೆ ನನ್ನ ಫೇವ್ರೆಟ್ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದೆ. ಇದು ನನ್ನ ಫೇವ್ರೆಟ್ ದೇವಸ್ಥಾನ, ಕೊಳದ ಗಣಪತಿ ಅಂತ. ಇನ್ನು ಇವತ್ತು ಬೆಣ್ಣೆ ಅಲಂಕಾರ ಮಾಡಿದ್ರಿಂದ ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ರು. ಸೊ ಈಚೆಯಿಂದನೇ ದರ್ಶನ ಮಾಡಿಕೊಂಡು ಮನೆಗೆ ಹೊರಟೆ. ಇನ್ನು ಯಾರ್ಯಾರು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.